ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಹೊಸ ಹರುಷಕ್ಕೆ ಹೊಸ ಹರುಷಕ್ಕೆ ಹೊಸತು ಹೊಸತು ತರುತ್ತಿದೆ halli madillalli suddi ugadi ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರೂಪಾಗೌಡ.
ನಾನು ನವ್ಯ.
ಎಸ್ ನವ್ಯ, ಊರಿಗೆ ಹಬ್ಬಕ್ಕೆ ಹೋಗಿಲ್ಲ?
ಇಲ್ಲ, ಹೋಗಿಲ್ಲ. ಎಲ್ಲಿ ರಜೆ?
ಹಂಗಾಗೆ ಯಾವ ಊರು ನಿಮ್ಮದು?
ನಮ್ದು ಮಂಗಳೂರು ಸಿಟಿ.
ಸಿಟಿ ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ.
ಹಾ,
ಯುಗಾದಿ ಹಂಗಾದ್ರೆ, ಅಥವಾ ಯುಗಾದಿ ಅಲ್ಲ ಬೇರೆ ಯಾವುದೇ ಹಬ್ಬ ಇರ್ಬೋದು, ಹಳ್ಳಿ ನೋಡಿದ್ಯಾ?
ಖಂಡಿತ ನೋಡ್ಲಿಲ್ಲ. ಬಹು ತುಂಬ ವರ್ಷದಿಂದ ನಂಗೆ ಆಸೆ, ಹಳ್ಳಿಯಲ್ಲಿ ಹೇಗಿರುತ್ತೆ ಹಬ್ಬದ ಆಚರಣೆ, ಹಾ ಒಂದು ಗ್ರಾಮೀಣ ಸೊಗಡಲ್ಲಿ ಹಬ್ಬದ ಖುಷಿ ಯಾವ ಥರ ಇರುತ್ತೆ ಅಂತ ನೋಡಬೇಕು ಅಂತ ತುಂಬ ದಿನದ ಆಸೆ. ಆ ಆಸೆ ನೆರವೇರಲೇ ಇಲ್ಲ. ಸಿನಿಮಾದಲ್ಲಿ ನೋಡಿದ್ದೀನಿ ಯುಗಾದಿ ಹಬ್ಬ ಹೇಗಿರುತ್ತೆ ಹಳ್ಳಿಯಲ್ಲಿ ಜನ ಈ ಥರ.
ಎಸ್, ಆ ರಿಯಲ್ ಫೀಲ್ನ ನಾನು ಕೊಡ್ತೀನಿ ಇವತ್ತು.
ಖಂಡಿತವಾಗ್ಲೂ ಖಂಡಿತ.
ನಂಗೆ ಪಾರ್ಟಿ ಕೊಡ್ಬೇಕು ಆಮೇಲೆ. ಯುಗಾದಿ ಹೆಂಗೆ ಹಳ್ಳಿ ಸೊಗಡಿರುತ್ತೆ ಅದನ್ನು ನಾನು ನಿನಗೆ ತೋರಿಸ್ತೀನಿ.
ಅಂತ ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ನನ್ನ?
ನಿನ್ನನ್ನು ಹೇಳ್ಬೇಕಾ?
ಹಾಂ ಹಾಂ ಬಟ್ ಒಂದು ಸಣ್ಣ ಕ್ಲೂ ಕೊಟ್ಟರೆ ನಂಗೆ ಸ್ವಲ್ಪ ಸಮಾಧಾನ ಆಗತ್ತೆ.
ಅಲ್ಲೋಗಿ ತೋರ್ಸಿದ್ರಾಗಲ್ವಾ? ಮಂಡ್ಯದ ಹತ್ರ ಒಂದು ಹಳ್ಳಿ ಕರ್ಕೊಂಡು ಹೋಗ್ತೀನಿ, ಹಳ್ಳಿ ಸೊಗಡಿನಲ್ಲಿ ಹಬ್ಬ ಹೇಗಿರುತ್ತೆ ಅಂತ ನಿಂಗೆ ತೋರಿಸ್ತೀನಿ.
ಓಕೆ, ನಂಗೂ ಕೂಡ ಸಾಕಷ್ಟು ಕುತೂಹಲ ಇದೆ, ಹಾಗೆ ನಮ್ಮ ವೀಕ್ಷಕರು ಕೂಡ ಕಾಯ್ತಾ ಇರ್ತಾರೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಹಾಗಿದ್ರೆ ಇನ್ಯಾಕೆ ತಡ, ಹೊರಡೋಣ.
ಎಸ್, ಹೋಗೋಣ ಬಾ.
ಓಕೆ,
ನಮ್ಮ ಪ್ರಯಾಣ ಮಂಡ್ಯ ಕಡೆಗೆ.
ಬನ್ನಿ ಹೊರಡೋಣ. ಓಕೆ ರೂಪಾ, ಇಲ್ಲೆಲ್ಲ ಊರ ಹಿರಿಯರು ಇರ್ಬೇಕೆಲ್ಲ ಒಂದ್ ಕಡೆ ಕೂತಿದ್ದಾರೆ, ಪಾಪ ಯುಗಾದಿ ಬಗ್ಗೆನೇ ಮಾತಾಡ್ತಾ ಇರ್ಬೇಕು. ಬಾ, ಅವರನ್ನ ಮಾತಾಡ್ಸೋಣ.
ಖಂಡಿತವಾಗ್ಲು. ಅಜ್ಜ, ನಿಮ್ಮ ಕಾಲದಲ್ಲಿ ಯಾವ ಥರ ಇರ್ತಿತ್ತು ಹಬ್ಬ, ಏನ್ ಚೇಂಜಸ್ ಇರ್ತಿತ್ತು ಅಂತ?
ನಮ್ಮ ಮಾತಾಪಿತರ ಕಾಲದಿಂದಲೇ ನಮ್ಮವ್ರು ಹಿರೀಕರು ನಡ್ಕೊಂಬಂದಿರೋದು. ಬೆಳಿಗ್ಗೆ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಬೆಲ್ಲ ಬೇವಿನ ಸೊಪ್ಪು ತಿಂದು ಒಂದೇ ಅಣ್ಣ ತಮ್ಮಂದಿರಂಗೆ ಏನು ದೇವ್ರ ಕೆಲಸ ಮಾಡಬೇಕು ಆ ರೀತಿ ಮಾಡಿ, ಆಮೇಲೆ ಮನೇಲಿ ಏನು ತಿಂಡಿ ಮಾಡಿದ್ದೆ, ಒಬ್ಬಿಟ್ಟು ಮಾಡಿದ, ಹುಳಿಯನ್ನ ಮಾಡಿದ, ಚಿತ್ರಾನ್ನ ಮಾಡಿದ್ದ. ಆಗ ದೇವ್ರಿಗೆ ಕೈ ಮುಗಿದು ಮಳೆ ಕೊಳ್ಳಿ ಕಣಪ್ಪ ದೇವೇಂದ್ರಯ್ಯ, ಬರಗಾಲ ಆಗೋಗದೆ, ನೂರು ಒಂದು ಕಂತೆ ಹುಳು ನೂರ ಹತ್ತು ರೂಪಾಯಿ ಆಗದೆ, ಬಸಪ್ಪನ ಸಾಕೊಂಡು ನಾವು ಸಾಕೊಂಡು ನಮ್ಮ ಜನ್ಮ ಸಾಕೊಂಡು ದೇವರ ಉದ್ಘಾಟನೆಗೆ ನಾವು ಒಂದೇ ರೀತಿಲಿ ನಾವು ನಡೆಸ್ತಾವಿ. ನಮ್ಮ ಮಾತಾಪಿತರ ಕಾಲದಿಂದಲೇ ಈ ರೀತಿ ಒಂದು ಒಗ್ಗಟ್ಟಾಗಿ ಒಂದು ಮನೆ ಜನಂಗೆ ನಾವು ಬಾಳಿರೋದು.
ಒಂದ್ ಕಡೆ ಯುಗಾದಿ ಸಂಭ್ರಮ ಇದ್ರು ಕೂಡ ಬರ ಅನ್ನೋದು ನಿಮ್ಗೆ ಈ ಸಲ ಬರ ಇಳ್ದ್ಬಿಟ್ಟಿದೆ. ಸೊ ಈ ಒಂದು ಬರದಿಂದಾಗಿ ಯುಗಾದಿ ಸಂಭ್ರಮ ಏನಾದ್ರೂ ಕಡಿಮೆ ಆಗಿದ್ಯಾ ಹೇಗೆ ಅಂತ?
ಹಬ್ಬ ಆಚರಣೆ ಮಾಡಬೇಕಂದ್ರೆ ಮೊದಲು ಹಿಂದೂರು ಏನು ಸಂಪ್ರದಾಯ ಮಾಡ್ಕೊಂಬಂದಿದ್ರು ಅದೇ ರೀತಿ ಮಾಡ್ತಾಯಿದ್ದೀವಿ. ಹಿಂದೂರ್ದು ನಾವು ಮರಿಬಾರ್ದಲ್ಲ, ಅದಕ್ಕೋಸ್ಕರ ಈ ಇವು ಸಾರಿ ಮಾಡಬೇಕು ಅಂತಂದರೆ ಮಳೆ ಬೆಳೆ ಏನೂ ಇಲ್ಲ.
ಸಂಪ್ರದಾಯ ಏನು ಮಾಡ್ತಿದ್ರು ಹಿಂದ್ಲೋರು ಆ ರೀತಿ ಮಾಡ್ಕೊಂಡು ದೇವ್ರ ಉತ್ಸವ ಮಾಡ್ಕೊಂಡು ನಾವು ಯುಗಾದಿಗೆ ಏನು ಮಾಡ್ಬೇಕಿದ್ರು ಹಿಂದ್ಲೋರು ಅದೆಲ್ಲನೂ ಮಾಡ್ಕೊಂಡು ನಾವು ಜ ಗ್ರಾಮ ಎಲ್ಲ ಒಂದುಗೂಡಿಸಿ ಅದನ್ನು ಒಳ್ಳೆಯ ರೀತಿಲಿ ಉತ್ಸವ ಮಾಡಿ ಅದನ್ನು ಮಾಡ್ತೀವಿ.
ಓಕೆ. ಹ್ಮ್. ಹ್ಮ್. ಓಕೆ, ಎಷ್ಟೇ ನೋವಿದ್ರು ಕೂಡ ಹಬ್ಬದ ಸಂಭ್ರಮ ಬಿಡಕ್ಕಾಗಲ್ಲ, ಯಾಕಂದ್ರೆ ಇದ್ರು ಹೌದು.
ಎಷ್ಟೇ ನೋವಿದ್ರೂ ಹಬ್ಬದ ಸಂಭ್ರಮ ನಾವು ಬಿಡೋಕ್ಕಾಗಲ್ಲ.
ಹಾ.
ಹಿಂದ್ಲೋರು ಏನು ಮಾಡಿದ್ರು ಅದನ್ನು ಮಾಡೇ ತೀರಬೇಕು, ಅದನ್ನ ಮಾಡ್ತೀವಿ.
ಓಕೆ.
ಹಿಂದೆ ಓಸಿ ದೊಡ್ಡದಾಗಿ ಮಾಡ್ಕೊ ಬರ್ತಾಯಿದ್ರು.
ಹ್ಮ್. ಹಾ.
ಈಗ ದನಕರ ಕಾಪಾಡೋದೇ ಕಷ್ಟ.
ಹ್ಮ್. ಹಾ.
ಅದರಲ್ಲಿ ಏನೋ ಅಲ್ಲಿ ಸ್ವಲ್ಪ ಮಾಡ್ಕೊಂಡು ಇರೋದ್ರಲ್ಲಿ
ಇರೋದ್ರಲ್ಲೇ ಅಲ್ಪ ಸ್ವಲ್ಪ ಹಬ್ಬ ಮಾಡ್ಲೇಬೇಕು.
ಹಾ.
ನ್ಯಾರ ಮಾಡ್ಕೊಂಡು ಅಲ್ಲಿ ಸ್ವಲ್ಪ ಮಾಮೂಲಿ ನಡ್ಕೊಯ್ತಾ ಇದೆ.
ಹಾ. ಇನ್ನೊಂದು ಸರ್ ಏನಂತ ಹೇಳಿದ್ರೆ, ಹಬ್ಬ ನಿಮ್ಮ ಮಕ್ಳಿರ್ಬೋದು ಎಲ್ಲ ಸಿಟಿಯಲ್ಲಿ ಇರ್ತಾರೆ, ಸೊ ಹಬ್ಬಕ್ಕಾದ್ರೂ ಬರ್ತಾರಾ ಯುಗಾದಿಗೆ ಅಂತ?
ಎಲ್ಲ ಎಲ್ಲ ಬರ್ತಾರೆ. ಹಬ್ಬ ಹುಣ್ಣಿಮೆ ಅಂದ್ರೆ ಎಲ್ಲ ಪ್ರತಿಯೊಬ್ಬರು ಬರ್ತಾರೆ.
ಓಕೆ.
ಹಬ್ಬ ಮಾಡಲೇಬೇಕು.
ಎಲ್ಲರೂ ಕರೆಸ್ಲೇಬೇಕಲ್ವಾ?
ಹಾ.
ಅಪರಾಧ ಮಾಡ್ತಿದ್ದಕ್ಕೆ ಸ್ವಲ್ಪನಾರು ಕೂಡ ಮಾಡಬೇಕು.
ಓಕೆ.
ಆ ರೀತಿ ಇದೆ ಮೇಡಮ್.
ಒಟ್ಟಲ್ಲಿ ಏನೇ ಬರಗಾಲ ಆದ್ರೂ ಟ್ಯಾಂಕರ್ ನೀರು ಹೊಡಿಸ್ಕೊ ಬಂದು ಸ್ನಾನ ಮಾಡೇ ಮಾಡಬೇಕು.
ಹ್ಮ್. ಹ್ಮ್. ಓಕೆ, ಈಗ ಹಾಗಾದ್ರೆ ನೀರಿನ ಸಮಸ್ಯೆ ತುಂಬಾ ಇದೆ ನಿಮಗೆ?
ಭಾಳ ಇದೆ.
ನವ್ಯ, ಊರಿನ ಹಿರಿಯರೊಬ್ರು ಬಂದಿದ್ದಾರೆ, ಮಾತನಾಡ್ಸೋಣ.
ಓಕೆ. ಓಕೆ.
ಅಜ್ಜ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ ಹೆಸರು ಅಜ್ಜ?
ನನ್ನ ಹೆಸರು ಮಲ್ಲುಗೌಡ ಅಂತ ಮೇಡಮ್.
ಯಾವ ರೀತಿ ಇರುತ್ತೆ ugadi celebration? ಯಾವ ರೀತಿ ಹಬ್ಬವನ್ನ ಆಚರಿಸ್ತೀರಾ ನೀವು?
ನಮ್ಮ ಹಿಂದವ್ರು ಯಾವ ರೀತಿ ಮಾಡ್ಕೊ ಬರ್ತಿದ್ರು ಅದೇ ರೀತಿಯಾಗಿ ನಮ್ಮ ಮನೆದೇವ್ರ ಪೂಜೆ, ಮಾರಮ್ಮನ ಪೂಜೆ, ಬಸವೇಶ್ವರನ ಪೂಜೆ, ಎಲ್ಲ ದೇವರುಗಳ ಪೂಜೆಯನ್ನು ಭಕ್ತಿಯಿಂದ ನಿಯಮದಿಂದ ಮಾಡಿ ನಮ್ಮ ಎಲ್ಲ ಗ್ರಾಮಗಳಿಗೂ ತೊಂದರೆ ಆಗದಂತೆ ಸುಖ ಸಂತೋಷ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ದಿನದ ಯುಗಾದಿ ಹಬ್ಬದ ಪ್ರಯುಕ್ತವಾಗೂ ಕೂಡ ಮನೇಲಿ ಎಲ್ಲರ ಮನೆಯಲ್ಲೂ ಕೂಡ ಸೀಸಪ್ಪೆ ಸ್ನಾನ ಭೋಜನ ಮಾಡಿಕೊಂಡು ಸುಖವಾಗಿ ಭಕ್ತಿ ನಿಯಮದಿಂದ ಆಚರಿಸ್ತಾ ಇದ್ದಾರೆ. ಆದ್ದರಿಂದ ಬೇವು ಬೆಲ್ಲವನ್ನು ತಿಂದು ಇಷ್ಟು ನಯನವಾದ ರೀತಿಯಲ್ಲಿ ಭಕ್ತಿಯಿಂದ ಪೂಜೆ ಮಾಡಿ ಎಲ್ಲ ಮಾನವರಿಗೂ ದನಕರಗಳಾದಿಯಾಗಿ ಕೊಟ್ಟು ಆ ದೇವೇಂದ್ರಯ ಸಹಕರಿಸಿ ಎಲ್ಲರಿಗೂ ಸಂತೋಷ ಸುಖವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ತಮ್ಮೆಲ್ಲರಿಗೂ ನನ್ನ ವಂದನೆ ಮಾಡ್ತಾ ಇದ್ದೀನಿ.
ಇನ್ನ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ, ಯಾವ ದೇವಸ್ಥಾನ ಅದು, ಯಾವ ರೀತಿ?
ಎಲ್ಲ ದೇವಸ್ಥಾನ ಎಷ್ಟು ಗ್ರಾಮದಲ್ಲಿದೆ ಅಷ್ಟು ದೇವಸ್ಥಾನಕ್ಕೆ ನಾನು ಪೂಜೆ ಸಲ್ಲಿಸಿ ಎಲ್ಲ ದನ ಕಟ್ಕೊಂಡು ಏಕಾದೂರ್ಯ ಮಾಡೋದು.
ಹ್ಮ್ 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 ನವ್ಯ, ಈ ಊರಲ್ಲಿ ಯಾವಾಗ್ಲೂ ಏನಾದ್ರೂ ಶುರು ಮಾಡ್ಬೇಕು ಅಂತಂದ್ರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋ ಸಂಪ್ರದಾಯ.
ಹೌದು ಹೌದು
ನಮ್ಮೂನು ಇವಾಗ ಅವ್ರ ಊರ್ನಲ್ಲಿ ಮಲ್ಲೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ.
ಹೌದು
ನಂಗೆ ಈ ಊರ್ ಜನ ಎಲ್ಲ ನಮ್ ಜೊತೆ ಬರ್ತಾರೆ, ಎಷ್ಟು ಖುಷಿ ಆಗ್ತಿದೆ ಅಲ್ಲ. ನಮ್ ಕಡೆ
ಹೌದಾ? ಬೆಂಗಳೂರ್ ಬೆಂಗಳೂರಿನ ನಮ್ಮ ಸಿಟಿ ಲೈಫ್ ಮತ್ತೆ ಹಳ್ಳಿ ಲೈಫ್ಗಿರೋ ವ್ಯತ್ಯಾಸನೇ ಹೌದು. ಅಲ್ಲಿನ ಬಾಂಧವ್ಯ ಒಡನಾಟ ಹಂಗಿರತ್ತೆ. ಅದಕ್ಕೆ ಹಳ್ಳಿ ಹಳ್ಳಿನೇ ಸಿಟಿ ಸಿಟಿನೇ ಸಿನೇ ಅಂತ ಹೇಳೋದು.
ಸಿಟಿ ಸಿಟಿನೇ ಏನೇ ಇಲ್ಲೊಂದಷ್ಟು ಚೇಂಜಸ್ ಆಗಿದೆ, ಒಂದಷ್ಟು ಮನೆಗಳೆಲ್ಲ ಇಂಪ್ರೂವ್ ಆಗಿದೆ, ಬಟ್ ಅವ್ರ ಮನ್ಸಿದೆಯಲ್ಲ ಅದ್ರಲ್ಲಿ ಏನು ಚೇಂಜಸ್ ಆಗಿಲ್ಲ.
ಹೌದು.
ಎಸ್ ವೀಕ್ಷಕರೇ, ನಾವೆಲ್ಲ ಹಬ್ಬ ಮಾಡಿದ್ಮೇಲೆ ಟಿವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಆದ್ರೆ ಇಲ್ಲಿ ಹಳ್ಳಿನಲ್ಲಿ ಬೇರೆ ತರನೇ ಸೆಲೆಬ್ರೇಟ್ ಮಾಡ್ತಾರೆ. ಈ ಕೋಲಿಂದ ಅವ್ರು ಆಟವನ್ನ ಆಡಿದ್ರು, ಅದನ್ನ ಈಗ ತಾನೇ ನೋಡಿದ್ರು. ಅದು ಯಾಕೆ ಆಡ್ತಾರೆ, ಅದ್ರ ಹಿನ್ನೆಲೆ ಏನಿದೆ, ಅದನ್ನ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಎಸ್, ನಿಮ್ಮ ಹೆಸರು ಸರ್?
ಮಂಜುನಾಥ್ ಅಂತ.
ಮಂಜುನಾಥ್ ಅವರೇ, ಈ ಕೋಲಲ್ಲಿ ನೀವು ಇವಾಗ ಎಲ್ಲರೂ ಒಂದಷ್ಟು ಜನ ಸೇರ್ಕೊಂಡು ಏನೇನೋ ಮಾಡಿದ್ರಿ, ಯಾಕಿದು, ಇದ್ರ ಹಿನ್ನೆಲೆ ಏನು, ಯಾವಾಗೆಲ್ಲ ಆಡ್ತೀರಾ ಇದನ್ನ?
ಮೇಡಮ್ ಅವರೇ, ಇದು ನಾವು ಒಂದು ದೇವ್ರ ಉತ್ಸವವನ್ನು ತರಬೇಕಾದ್ರೆ ದೇವ್ರ ಮುಂದ್ಗಡೆ ಪ್ರತಿ ವರ್ಷವೂ ಒಂದು ಹದಿನೈದು ವರ್ಷಗಳಿಂದ ಇದು ಪ್ರತಿಭೆಯನ್ನು ಜನಗಳಿಗೋಸ್ಕರ, ಇದು ಮನೋರಂಜನೆಗೋಸ್ಕರ ಕೊಡ್ತಾಯಿದ್ದೀವಿ. ಮತ್ತು ಇದರಿಂದ ಒಂದು ಖುಷಿ ಸಿಗುತ್ತೆ ನಮಗೆ. ಆದ್ದರಿಂದ ಈ ಹಬ್ಬಕ್ಕೆ, ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ಪ್ರತಿ ವರ್ಷವೂ ಈ ಥರ ಒಂದು donne varase ಅಂತ ಆಡಿ ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ನಮ್ಮದು ಹಳ್ಳಿ ಸಂಪ್ರದಾಯ ಆದುದರಿಂದ ಈ ಹಳ್ಳಿ ಸೊಗಡನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು, ಅದಕ್ಕೋಸ್ಕರ ಇದು ಕೊಡ್ತಾಯಿದ್ದೀವಿ.
ಹ್ಮ್ okay, thank you thank you sir.
Roopa, ಹಬ್ಬದ ದಿನ ಅಂದ್ರೆ ಮನೆಯಿಂದ ಹೊರಗಡೆ ಊರಲ್ಲಿ ಜನ ಯಾವ ತರ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ನಾವು ಎತ್ತಿನ ಗಾಡಿಯಲ್ಲಿ ಹೋದ್ವಿ, ಹಾಗೆ ದೇವಸ್ಥಾನಕ್ಕೆ ಬಂದ್ವಿ, ಅಲ್ಲಿ ಒಂದು ಹಿನ್ನೆಲೆ ತಿಳ್ಕೊಂಡ್ವಿ ಯುಗಾದಿ ಹಬ್ಬದ, ಜನ ಕೂಡ ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಇನ್ನು ಮನೆಯೊಳಗೆ ಹೆಂಗಸರು ಯಾವ ತರ ಯುಗಾದಿ ಹಬ್ಬಕ್ಕಾಗಿ ಅಡುಗೆ ಮಾಡ್ತಾ ಇದ್ದಾರೆ, ಅವರ ಸಂಭ್ರಮ ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಪುಟ್ಟದೊಂದು ಬ್ರೇಕ್.
ಬ್ರೇಕ್ ಆದ್ಮೇಲೆ ಮತ್ತೊಮ್ಮೆ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ಊರಲ್ಲಿ ಹಿರಿಯರನ್ನ ಮಾತನಾಡ್ಸಿದ್ದಾಯ್ತು, ದೇವಸ್ಥಾನಕ್ಕೆ ಹೋಗಿದ್ದಾಯ್ತು, ಎತ್ತಿನ ಗಾಡೀಲಿ ಬಂದಿದ್ದು ಆಯ್ತು. ಯಾವ್ದಾದ್ರು ಒಂದ್ ಮೇಲೆ ಹಬ್ಬ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಅನ್ಕೊಂತಾ ಇದ್ದಾಗ ರಘು ಅನ್ನೋರು ನಮ್ಮನೆಗೆ ಬನ್ನಿ ಮೇಡಮ್, ನಾವು ನಿಮ್ಗೆ ಹಳ್ಳಿ ಹಬ್ಬ ಹೇಗಿರುತ್ತೆ ಅಂತ ತೋರಿಸಿದ್ರು. ಅವ್ರ ಮನೆ ಮುಂದೆ ಬಂದು ನಿಂತಿದ್ದೀವಿ, ಅವ್ರನ್ನ ಕೇಳೋಣ ಅವ್ರ ಮನೇಲಿ ಹೇಗೆ ಹಬ್ಬ ಇರುತ್ತೆ ಅಂತ. ಬನ್ನಿ ಹೋಗೋಣ.
ನವ್ಯ, ನಾವು ಆಚೆ ನೋಡ್ಕೊಂಬಂದ್ವಿ, ಊರ್ ಜನ ಎಲ್ಲ ಒಗ್ಗಟ್ಟಾಗಿ ಎಷ್ಟು ಖುಷಿ ಖುಷಿಯಾಗಿದ್ರು. ಅದಕ್ಕಿಂತ ಒಗ್ಗಟ್ಟು ನಾವು ಈ ಮನೇಲಿ ನೋಡ್ತಾ ಇದ್ದೀವಿ. ಇವತ್ತಿನ ಕಾಲದಲ್ಲೂ ಕೂಡ ತುಂಬ ಕುಟುಂಬ, ಮನೆಯವ್ರು ಎಲ್ಲರೂ ಕೂಡ ಅಣ್ಣ ತಮ್ಮರು ಒಟ್ಟಿಗೆ ಇದ್ದಾರೆ, ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನಾವು ಎಷ್ಟು ಜನ ಎಸ್ ಖಂಡಿತ,
ಒಂದು ಮಾದರಿ ಕುಟುಂಬ ಅಂತ. ಯಾಕೆ ಒಂದು ನಾವು ವಿಭ ಅವಿಭಕ್ತ ಕುಟುಂಬವನ್ನ ನೋಡ್ತೀವಿ, ಆದ್ರೆ ಅದ್ರಲ್ಲಿ ಎಷ್ಟು ಯುನಿಟಿನೂ ಇರೋದೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಎಸ್ ಖಂಡಿತ,
ಸೊ ಇಲ್ಲಿ ಎಲ್ಲಾನು ನೋಡ್ಬೋದು, ಅವ್ರು ಎಷ್ಟು ಖುಷಿ ಖುಷಿ ಆಗಿದ್ದಾರೆ. ಈಗ ನೋಡ್ತಾ ಇರ್ಬೋದು, ಅಡ್ಗೆ ಮಾಡ್ತಿದ್ದಾರೆ, ಎಲ್ರು ಸೇರ್ಕೊಂಡಿದ್ದಾರೆ ಅಂತ.
ಎಸ್ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಒಬ್ಬಟ್ಟು ಮಾಡ್ತಾ ಇದ್ದಾರೆ.
ಓಕೆ,
ಇವರೆಲ್ರಿಗೂ ಕೂಡ ಮಾದರಿ ಅಂತಂದ್ರೆ ಈ ಅಮ್ಮ, ಮನೆ ಒಡತಿ ಅಂತಾನೆ ಹೇಳ್ಬೋದು.
ಹೌದು ಹೌದು, ಯಾಕಂದ್ರೆ ಅವ್ರು ತಮ್ಮ ಸೊಸೆಂದ್ರನ ಯಾವ ರೀತಿ ನೋಡ್ಕೊಳ್ತಾರೆ ಅದರಿಂದ ಆ ಫ್ಯಾಮಿಲಿ ಅಂತ.
ಎಸ್ ಖಂಡಿತ, ಎಷ್ಟು ಪ್ರೀತಿ ಕೊಡ್ತಾರೆ ಅದ್ರ ಮೇಲೆ ಅದೆಲ್ಲ ಡಿಪೆಂಡ್ ಆಗಿರುತ್ತೆ.
ಹೌದು ಹೌದು, ಮೊದ್ಲು ಓಕೆ, ಖಂಡಿತವಾಗಿ ಹೌದು.
ಅವ್ರನ್ನ ಮಾತನಾಡ್ಸೋಣ, ಯುಗಾದಿ ಯಾವ ರೀತಿ ಇರುತ್ತೆ, ಹೆಂಗಿದೆ ಮನೆ ಅಂತ ಹೇಳ್ಬಿಟ್ಟು. ನಮಸ್ತೆ ಅಮ್ಮ.
ಇವತ್ತು ಏನಾಗ್ತದೆ ಅಂತ ಹೇಳಿದ್ರೆ ಒಂದು ವಿಭಕ್ತ ಆಗ್ತಾ ಇದೆ, ಅವಿಭಕ್ತ ಕುಟುಂಬಗಳು ವಿಭಕ್ತ ಆಗ್ತದೆ. ಹಾಗೆ ನಮ್ಮಲ್ಲಿರೋ ಆಚರಣೆಗಳು ಕೂಡ ಕಡಿಮೆ ಆಗ್ತಾ ಇದೆ. ಅಂದ್ರೆ ಯುಗಾದಿ ಅಂದ್ರೆ ಅಯ್ಯೋ ಒಂದು ಹೊಸ ಬಟ್ಟೆ ತಗೊಳ್ಳೋದು, ಇಲ್ಲ ಒಂದು ಟೆಂಪಲ್ಗೆ ವಿಸಿಟ್ ಮಾಡ್ಕೊಳ್ಳೋದು, ಹೋಗೋದು, ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬರೋದು, ಸಿಟಿ ಲೈಫಲ್ಲಿ ಹಾಗಾಗ್ತಾ ಇದೆ.
ಅಲ್ಲಿ ತಿರುಗಿಸಿ ಅಮ್ಮ ನೀವು ಹಂಗೆ
ಸೊ ನಿಮ್ಮ ಊರಲ್ಲಿ ನೋಡ್ತೀವಿ ನಾವು ಎಲ್ಲನೂ ಹಳೆಯ ಏನ್ ಸಂಪ್ರದಾಯ ಇದೆ ಅದನ್ನ ಮಾಡ್ಕೊಂಡು ಹೋಗ್ತಾ ಇದೆ ಅಂತ. ಸೊ ನೀವು ಕೂಡ ಒಂದು ಮಾದರಿ, ಆ ಒಂದು ಊರಿಗೆ ಮಾದರಿ ಕುಟುಂಬ ತರ ಇದ್ದೀರಿ ಅಂತ. ಸೊ ಈ ಯುಗಾದಿಯಲ್ಲಿ ಈ ತರ ಇವತ್ತು ಜನ ಎಲ್ಲ ನಂಬಿಕೆ ಕಳ್ಕೊಳ್ತಿದ್ದಾರೆ, ಇವತ್ತಿನ ಆಚರಣೆಗಳಿರ್ಬೋದು ಎಲ್ಲವೂ ದೂರ ಆಗ್ತಾ ಇದೆ. ಸೊ ಈ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ?
ಅದು ಆ ರೀತಿ ಮಾಡೋಕ್ಕಾಗಲ್ಲ.
ಹ್ಮ್
ನಮ್ಮ ಸಂಪ್ರದಾಯ ಏನಿದೆ ಅದು ಮಾಡಿಕೊಂಡೇ ಬಂದಿದ್ದೀವಿ ನಾವು.
ಹ್ಮ್
ನಾವು ಮನೇಲೇ ಮಾಡಿ ಅಡುಗೆ ಊಟ ಮಾಡಿ ಅದನ್ನೆಲ್ಲ ಇದು ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋದು ನಮ್ಮ ಪದ್ಧತಿ.
ಹ್ಮ್ ಓಕೆ, ಈಗ ಮೊದ್ಲ ಸೊಸೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ಅವ್ರನ್ನ ಮಾತನಾಡ್ಸೋಣ ಅಲ್ಲ.
ಮೇಡಮ್, ನೀವು ಈ ಮನೆಗೆ ಸೊಸೆಯಾಗಿ ಬಂದು ಎಷ್ಟು ವರ್ಷ ಆಯ್ತು?
ಇಪ್ಪತ್ತಾರು ವರ್ಷ.
ಹಾಗಾದ್ರೆ ಇದು ಇಪ್ಪತ್ತಾರನೇ ಯುಗಾದಿ ನಿಮ್ಗೆ.
ಹಾ
ಓಕೆ, ಸೊ ನಿಮ್ಮ ಮನೇಲಿ ಯುಗಾದಿ ಹೇಗಿತ್ತು, ಈಗ ಅತ್ತೆ ಮನೇಲಿ ಯುಗಾದಿ ಹೇಗಿತ್ತು?
ಅಲ್ಲಿ ಚಿಕ್ಕಂದಿನಿಂದನೇ ಮಾಡ್ತಾಯಿದ್ವಿ.
ಹ್ಮ್
ಹದಿನೈದು ವರ್ಷಕ್ಕೆ ನಂದು ಮದುವೆ ಆಗಿ ಇಲ್ಲಿಗೆ ಬಂದ್ವಿ.
ಹ್ಮ್ ಹ್ಮ್
ಅಲ್ಲೂ ಅವಿಭಕ್ತ ಕುಟುಂಬನೇ ಇದ್ದೀವಿ.
ಓಕೆ
ಹ್ಮ್
ನಮ್ಮ ಅಪ್ಪ ಅಮ್ಮ, ದೊಡ್ಡಮ್ಮ ದೊಡ್ಡಪ್ಪ ಎಲ್ಲರೂ ಜೊತೆಲೇ ಇದ್ದಿದ್ದೀವಿ.
ಓಕೆ ಓಕೆ
ಇಲ್ಲಿ ಬಂದೂ ಜೊತೆಲೇ
ಓಕೆ, ನಿಮ್ಮ ತಂಗಿ ಅಂದ್ರೆ ಯಾವ ತರ ಸಪೋರ್ಟ್ ಮಾಡ್ತಾರೆ ನಿಮಗೆ?
ಎಲ್ಲ ಥರದಲ್ಲೂ ನಮಗೂ ಸಪೋರ್ಟ್ ಮಾಡ್ತಾರೆ ಅವರು.
ಓಕೆ, ಹಾ,
ತಂಗಿದಿರಿಗಿಂತ ಹೆಚ್ಚಾಗಿದ್ದಾರೆ. ಇದುವರೆಗೂ ಮೂರನೇ ಮಗಳು ಮದುವೆ ಮಾಡ್ತಾ ಇದ್ದೀವಿ ಇವಾಗ ನಾವು.
ಓಕೆ
ಎಲ್ಲ ಜೊತೆಲಿದ್ದು ಜೊತೆಲಿದ್ದು ಮಾಡ್ತಾಯಿದ್ದೀವಿ.
ಎಲ್ಲ ಒಟ್ಟು.
ಓಕೆ, ಈಗ ಇವರು ಪ್ರತಿಭಾ ಅವರು ಎರಡನೇ.
ಎಸ್, ಇವ್ರು ಎರಡನೇವರು. ನಿಮ್ಗೇನಾದ್ರೂ ಆಸೆ ಆಯ್ತಾ, ಇಲ್ಲ ನಾನು ಸಪ್ರೇಟ್ ಆಗಿರ್ಬೇಕು ಅಥವಾ ಇಲ್ಲಿ ಬಂದ ಮೇಲೆ ಅಡ್ಜಸ್ಟ್ ಆಗಿದ್ದ ಹೆಂಗಿತ್ತು ನಿಮ್ಗೆ?
ಇಲ್ಲ ಇಲ್ಲ, ಇಲ್ಲಿ ಬಂದಮೇಲೆ ಅಡ್ಜಸ್ಟ್ ಆದೆ ಅಲ್ಲಿಂದ.
ನಿಮ್ಗೆ ಆ ಈ ಥರ ಇರಬೇಕು ಆ ಥರದ್ದೇನಿಲ್ಲ, ಇಲ್ಲಿ ಬಂದ್ಮೇಲೆ ಇವ್ರು ನೋಡಿ ಖುಷಿ ಆಯ್ತಾ?
ಇಲ್ಲ, ಆ ಥರ ಏನಿಲ್ಲ. ಅಲ್ಲೂ ತುಂಬ ಇದರಲ್ಲೇ ಇದ್ದಿದ್ದು ನಾವು.
ಹ್ಞೂ ಹ್ಞೂ
ಓಕೆ ಓಕೆ,
ಹಾಗಾಗಿ ಇಲ್ಲಿ ಬಂದು ಬೇಗ ಅಡ್ಜಸ್ಟ್ ಆದೆ.
ಓಕೆ
ಹಾಗಾಗಿ ನೀವೆಲ್ಲ ಅವಿಭಕ್ತ ಕುಟುಂಬದಲ್ಲೇ ಇದ್ದ ಕಾರಣ ಇಲ್ಲಿ ಅಡ್ಜಸ್ಟ್ ಆಗ್ಲಿಕ್ಕೆ ಹೆಲ್ಪ್ ಆಯ್ತು.
ಹೌದು ಹೌದು, ಎಲ್ಪ್ ಆಯ್ತು.
ಓಕೆ.
ಓಕೆ, ಹೌದು ಹೌದು.
ಇನ್ನು ಕೊನೆ ಮುದ್ದಿನ ಸೊಸೆ ಅಂತ ಅನ್ಸುತ್ತೆ, ಮೊಮ್ಮಗಳನ್ನೇ ಸೊಸೆಯಾಗಿ ಮಾಡ್ಕೊಂಡಿರೋ ನಿಮ್ಗೆ ಹೆಂಗ ಅನಿಸ್ತದೆ ಅಲ್ಲ?
ಅದಲ್ಲದೆ ಅವರ ಮೊಮ್ಮಗಳನ್ನೇ ಅವರು ಸಹ. ನಿಮ್ಗೇನು ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ ಅನ್ಸುತ್ತೆ ರಜದಲ್ಲಿ ಅಜ್ಜಿ ಮನೆಗೆ ಬರ್ತಾ ಇದ್.
ಅಜ್ಜಿ ಮನೆಗೆ ಬರ್ತಾ ಇದ್ವಿ, ಎಲ್ಲ ಒಟ್ಟಿಗೆ ಇರ್ತಾ ಇದ್ವಿ.
ಓಕೆ. ಹ್ಮ್.
ಸ್ವಲ್ಪ ದಿನಕ್ಕೆ ಬರ್ತಾ ಇದ್ರು ಪರ್ಮನೆಂಟ್ ಆಗಿ ಬಂದ್ಬಿಟ್ರು ಅನ್ನಂಗೆ ಆಗಿದೆ ಅಷ್ಟೇ.
<laughs> ಓಕೆ, ಈಗ ಮದ್ವೆ ಆಗಿ ನಿಮ್ದು ಎಷ್ಟು ವರ್ಷ ಆಯ್ತು?
ನಂದು ಮದುವೆ ಆಗಿ ಹದಿನಾಲ್ಕು ವರ್ಷ ಆಯ್ತು.
ಓಕೆ, ಈಗ ಅವರೆಲ್ಲ ನೀವಂದ್ರೆ ಹೇಳಿ ನಿಮ್ಗೆ ಚಿಕ್ಕ ವಯಸ್ಸಲ್ಲಿ ಮದ್ವೆ ಆಯ್ತು, ನಿಮ್ಮ ಅತ್ತೆ ಅಂದ್ರು ಅಂತ ಕರಿತಾ ಇದ್ರಿ ನೀವು ಮದ್ವೆಗೆ ಮು ಹಾ, ಸೊ ಹೇಗಿತ್ತ ಒಂದು ಎಕ್ಸ್ಪೀರಿಯನ್ಸ್ ಇಲ್ಲಿಗೆ ಮತ್ತೆ ನೀವೇ ಸೊಸೆ ಯಾಕೆ ಬಂದಾಗ?
ಸೋದರತ್ತೆದಿರು ಹಾಗಾಗಿ ಆ ಥರ ಏನು ಅನ್ಸಿಲ್ಲ, ಎಲ್ಲ ಒಟ್ಟಿಗೆ ಚಿಕ್ಕದ್ರಿಂದ ಬೆಳೆದಿರೋದ್ರಿಂದ ಎಲ್ಲ ಕಾಮನ್ ಆಗಿ ಒಂದೇ ಥರ ಇರೋಣ ಅಂತ.
ಓಕೆ. ಹಾ ಹಾ ಓಕೆ, ಒಂದು ಡೌಟ್ ನನ್ಗೆ, ನೀವು ಅವರನ್ನ ಅಕ್ಕ ಅಂತ ಕರಿತೀರಾ ಅಥವಾ ಅತ್ತೆ ಅಂತ ಕರಿತೀರಾ?
ಅತ್ತೆ ಸೊ ಚಿಕ್ಕವಳಿದ್ದಾಗಿಂದನೂ
ಅತ್ತೆ ಅಂತಲೇ ಕರೆಯೋದು ಅವಳು.
ಹಾ ಹಾ, ನಿಮ್ಮನ್ನು ಅತ್ತೆ ಅಂತ.
ಅತ್ತೆ ಅಂತ ಕರೆಸು.
ಅತ್ತೆ ಅಂತಲೇ ಕರೆಯೋದು.
ಸೊ ನವ್ಯ, ಸೊಸೆಯವ್ರನ್ನ ಮಾತಾಡ್ಸಿದ್ವಿ, ಈ ಮನೆ ಮಗಳು ಬಂದಿದ್ದಾರೆ ಹಬ್ಬಕ್ಕೆ, ಅವ್ರನ್ನ ಮಾತಾಡ್ಸೋಣ ಅಲ್ಲ.
ಆ, ಹೌದು ಹೌದು. ಓಕೆ,
ಅಮ್ಮ, ನಿಮ್ಮ ಹೆಸರೇನು?
ಮಂಜುಳಾ ಅಂತ.
ಮಂಜುಳಾ. ತುಂಬ ಕುಟುಂಬ ಹೆಂಗ್ ಅನ್ನಿಸ್ತಾ ಇದೆ ನಿಮ್ಗೆ?
ತುಂಬ ಖುಷಿಯಾಗುತ್ತೆ ನಮಗೆ.
ನೀವೀಗ ಇಲ್ಲಿ ತುಂಬು ಕುಟುಂಬದಲ್ಲಿದ್ದು ಹೋದವರು, ಸೊ ನಿಮ್ಮ ಫ್ಯಾಮಿಲಿಯಲ್ಲಿ ಹೇಗೆ?
ಅದು ಇನ್ನೂ ದೊಡ್ಡ ಕುಟುಂಬ ಅದು.
ಹೌದಾ? ಸೊ ಅಲ್ಲಿ ಯಾರ್ಯಾರಿದ್ದಾರೆ ಅಂತ?
ಅಲ್ಲೆಲ್ಲ ಒಟ್ಟಿಗೆ ಇದೆ, ಐದು ಜನ ಮ ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು.
ಹ್ಮ್. ಓಕೆ, ಎಲ್ರು ಒಂದೇ ಮನೇಲಿದ್ದೀರಾ?
ದೊಡ್ಡ ಫ್ಯಾ ಇಲ್ಲ, ಇವಾಗ ಡಿವೈಡ್ ಆದ್ವಿ ನಾವು.
ಓಕೆ ಓಕೆ,
ಇಪ್ಪತ್ತು ವರ್ಷ ಒಟ್ಟಿಗೆ ಇದ್ದಿದ್ದು, ಇವಾಗಾಗಿ ಒಂದು ಹತ್ತು ವರ್ಷ ಆಯಿತು.
ಅಂದ್ರೆ ಇಲ್ಲಿ ಎಲ್ಲೂ ವಿಭಕ್ತ ಅನ್ನೋದು ಬರ್ತಾನೆ, ಎಲ್ಲರೂ ಕೂಡ ಅಷ್ಟೇ, ಎಲ್ಲ ತುಂಬ ಕುಟುಂಬದಿಂದ ಬಂದಿರೋದು ಅಂಥದ್ದನ್ನೇ ನೋಡಿ ತರೋದು ಅಥವಾ ಆಕಸ್ಮಿಕನ ಹೆಂಗೆ ಅಂತ?
ಎಲ್ರು ಕೂಡ ಅಂದ್ರೆ ತಂದವರು ಕೂಡ ಅವಿಭಕ್ತ, ಹೋಗಿರೋರು ಕೂಡ ಅವಿಭಕ್ತ ಕುಟುಂಬಕ್ಕೆ ಹೋಗ್ತಾರೆ. <laughs>
ಎಲ್ಲ ನಮ್ದೆಲ್ಲ ಅಲ್ಲಲ್ಲೇ ಮಾಡ್ಕೊಂಡಿದ್ದೀವಲ್ಲ, ಹಾಗಾಗಿ ರಿಲೇಟಿವ್ಸ್ ಎಲ್ಲ ಮಾಡ್ಕೊಂಡಿದ್ದೀವಿ.
ಓಕೆ, ಅಂದ್ರೆ ರಿಲೇಟಿವ್ಸ್ ಒಳಗಡೆ. ಓಕೆ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸವಿತಾ ಅಂತ.
ಓಕೆ, ಇವ್ರ ರಿಲೇಟಿವ್ ನೀವು.
ಹೌದು.
ಓಕೆ, ನೀವು ಈ ಫ್ಯಾಮಿಲಿಯನ್ನು ನೋಡಿದಾಗ ಹೆಂಗ ಅನಿಸ್ತು?
ತುಂಬ ಕುಟುಂಬ ಅನಿಸ್ತು.
ಹ್ಮ್
ಎಲ್ಲ ಹೊಂದಾಣಿಕೆ ನೋಡಿ ತುಂಬಾ ಇಷ್ಟ ಆಯ್ತು.
ಹ್ಮ್
ಎಲ್ಲ ಖುಷಿ ಆಯ್ತು ನೋಡಿ, ಈ ತರ ಜೊತೆಲಿ ಇದ್ದಾರೆ, ಜೈ ಹೊಂದ್ಕೊಂಡು ಹೋಗ್ತಾರೆ.
ಹ್ಮ್
ನಾವು ಈ ತರ ಚೆನ್ನಾಗಿರ್ಬೇಕು ಅನ್ನೋ ಮನ್ಸಲ್ಲಿ.
ಹ್ಮ್ ಒಂಥರ ನಿಮಗೆಲ್ಲ ಒಂದು ರೋಲ್ ಮಾಡೆಲ್ ಇದ್ದಂಗೆ.
ಹೌದು.
ಟೋಟಲಿ ಇಲ್ಲಿ ಹೆಂಗಸ್ರದ್ದು ಎಲ್ಲ ಆ, ಆ, ಜಾಸ್ತಿ ಆಗಿದೆ, ಎಲ್ಲ ಕಡೆ ಹೆಂಗಸ್ರೇ ಕಾಣ್ತಿದ್ದಾರೆ ಅಂತ ಎಲ್ಲ ಗಂಡಸ್ರೇ ಹೇಳ್ತಿದ್ದಾರೆ, ನೀವು ಬರೀ ಅವರಿಗೆ ಫೋಕಸ್ ಮಾಡ್ತಿದ್ರಿ, ಅವ್ರದನ್ನೇ ಕೇಳ್ತಾ ಇದ್ರಿ ಅಂತ, ನಮ್ ಬಗ್ಗೆ ಕೂಡ ಗಮನ ಹರಿಸಿ ನಮಗೂ ನ್ಯಾಯ ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಹೆಂಗಸ್ರು ಕಾರ್ಬಾರ್ ಜಾಸ್ತಿನೇ ನಡೀತಾ ಇದೆ ಅಲ್ವಾ? ಅವ್ರಿಗೂ ಟೈಮ್ ಕೊಡೋಣ ಅಲ್ಲ.
ಸೊ ಅವ್ರಿಗೂ ಕೂಡ ನ್ಯಾಯ ಕೊಡ್ಸೋಣ. ಅದಕ್ಕಿಂತ ಮುಂಚೆ ನೀವು ತಗೊಳ್ಳಿ ಪುಟ್ಟದೊಂದು ಬ್ರೇಕ್.
ಬ್ರೇಕ್ ಆದ್ಮೇಲೆ halli madillalli suddi ugadi ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಎಸ್ ನವ್ಯ, ನಾವು ಈಗಷ್ಟೇ ಮನೆ ಹೆಂಗಸ್ರನ್ನೆಲ್ಲ ಮಾತಾಡ್ಸಿದ್ವಿ, ಗಂಡಸರು ನಾವು
ಹೌದು, ಗಂಡಸರು ನಮ್ಗೆ ನ್ಯಾಯ ಕೊಡಿ ಅಂತ ಆಗ್ಲೇ ಕೇಳಿದ್ದಾರೆ.
ಎಲ್ಲರೂ ಇಲ್ಲಿ ಸೇರಿದ್ದಾರೆ, ಮಾತನಾಡ್ಸೋಣ.
ಓಕೆ, ಖಂಡಿತ.
ಮನೆ ಯಜಮಾನ್ರಿದ್ದಾರೆ, ಮಾತನಾಡ್ಸೋಣ.
ಓಕೆ ಸರ್ ನಮಸ್ತೆ.
ನಮಸ್ತೆ, ನಿಮ್ಮ ಹೆಸರು?
ಎಚ್ ಎಂ ಜವರೇಗೌಡ ಅಂತ.
ಎಸ್, ತುಂಬ ಕುಟುಂಬ ನೋಡ್ರೆ ತುಂಬಾನೇ ಖುಷಿ ಆಗುತ್ತೆ. ಎಸ್, ಯಾವ ಥರ ನೀವು ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ರಿ? ಇವಾಗ ತುಂಬಾ ಜನ ಆಗಿದ್ದಾರೆ ಮನೆಯಲ್ಲಿ, ಹೆಂಗ ಅನಿಸ್ತಾ ಇದೆ?
ಹಬ್ಬ ಅನ್ನೋದು ಪ್ರತಿ ವರ್ಷ ಯುಗಾದಿ ಹಬ್ಬ ವರ್ಷಕ್ಕೊಮ್ಮೆ ಬರ್ತಕ್ಕಂಥದ್ದು. ಅದು ನಮ್ಮ ಪೂರ್ವದಿಂದಲೂ ಕೂಡ ಒಂದು ವಿಧಿವತ್ತಾಗಿ ಅದನ್ನು ಆಚರಣೆ ಮಾಡ್ಕೊ ಬರ್ತಾಯಿದ್ದಾರೆ. ugadi ಸ್ಪೆಷಲ್ ಏನಪ್ಪ ಅಂದರೆ ಬೇವಿನ ಸೊಪ್ಪು ಮತ್ತು ಮಾವಿನ ಸೊಪ್ಪು ತೋರಣ ಕಟ್ಟಿ ಪ್ರತಿ ಮನೆಗಳಲ್ಲೂ ಕೂಡ ಅದನ್ನು ಸೇವಿಸ್ತೀವಿ. ಜೊತೆಗೆ ಹಬ್ಬ ಹರಿದಿನದ ಪ್ರಕಾರ ಮನೆಯಲ್ಲೇ ಹೆಚ್ಚು ಹೆಚ್ಚಿಗೆ ತಿಂಡಿ ತಿನಿಸುಗಳನ್ನು ಮಾಡಿ ಎಲ್ಲ ವ್ಯವಸ್ಥೆ ಸ್ನಾನ ಮಾಡಿ ಜಪ ಎಲ್ಲ ಮಾಡಿ ಪೂಜೆಯನ್ನು ಬಹಳ ವಿಜೃಂಭಣೆಯಿಂದ ಭಕ್ತಿಯಿಂದ ಆಚರಿಸ್ತೇವೆ.
ನಾವ್ ಅವ್ರ ಮಕ್ಳುಗಳನ್ನ ಮಾತಾಡ್ಸೋಣ ಅಲ್ಲ.
ಓಕೆ.
ಮೊದಲನೇ ಮಗ ಕೂತಿದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಜಯಕುಮಾರ್.
ಓಕೆ, ನೀವು ಕೂಡ ಅಷ್ಟೇ ಜವಾಬ್ದಾರಿ ಇರ್ಬೇಕಾಗತ್ತೆ ನಿಮ್ಗೆ. ಯಾವ ತರ ಅನ್ನಿಸ್ತಾ ಇದೆ ugadi ಅಂದ್ರೆ? ಯಾವ ರೀತಿ ನೀವು ಸೆಲೆಬ್ರೇಟ್ ಮಾಡ್ತೀರಿ ಹೆಂಗೆ?
ugadi ಅಂದರೆ ಹಿಂದೆ ನಮ್ಮ ತಾತನ ಕಾಲದಿಂದ ಮಾಡ್ಕೊಂಬಂದ ಹಬ್ಬನ ಇದೇ ಅದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೇಲಿ ಹಬ್ಬ ಅಂದರೆ ಒಂದು ಜಾತ್ರೆ ಇದ್ದಂಗೆ ನಮ್ಮ ಮನೇಲಂತೂ.
ಹಾ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಹಬ್ಬ ಮಾಡಿದ್ರು ಒಗ್ಗಟ್ಟಲ್ಲಿ ಎಲ್ಲರೂ ಒಂದು ಇದಾಗಿ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್. ಓಕೆ. ನಿಮ್ಮ ಮೂರು ಜನ ಅಣ್ಣ ತಮ್ಮಂದ್ರ ನಡುವೆ ಬಾಂಧವ್ಯ ಯಾವ ತರ ಇದೆ ಅಂತ?
ತಂದೆ ನಾವು ಅಣ್ಣ ತಮ್ಮಂದಿರೊಂದಿಗಿಂತ ನಾವು ಫ್ರೆಂಡ್ಲಿ ಇದ್ದೀವಿ.
ಹ್ಮ್ ಹ್ಮ್
ಹಾ, ಹಾ.
ಅಣ್ಣ ತಮ್ಮಂದಿರಂತೂ ಇಲ್ಲಿವರೆಗಿಲ್ಲ, ನಾವು ಫ್ರೆಂಡ್ಲಿ ಥರ ಸೋಷಿಯಲ್ ಆಗಿದ್ದೀವಿ ಮೇಡಮ್.
ಹಾ. ಓಕೆ. ನಿಮ್ಮ ಪತ್ನಿಯಂದಿರು ಕೂಡ ಹಾಗೆ ಅಣ್ಣ ತಮ್ಮಂದ್ರು?
ಅದೇ ನಮ್ಮ ನಾದಿನಿಯರು, ಇಬ್ಬರು ನಾದಿನಿಯಂದಿರು ಅವರು ಸುಧಾ ಚೆನ್ನಾಗಿದ್ದಾರೆ.
ಹಾ, ಹಾ. ಹ್ಮ್. ಹ್ಮ್. ಓಕೆ.
ಅಕ್ಕ ತಂಗಿನೂ ಸಹ ಚೆನ್ನಾಗಿದ್ದಾರೆ.
ಓಕೆ, ಇಲ್ಲಿ ಅವರ ಎರಡನೇ ಮಗ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ.
ಹಾ. ಓಕೆ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ನಿಮ್ಮ ಹೆಸರು?
ರವಿಶಂಕರ್ ಅಂತ.
ಓಕೆ, ನಿಮ್ಗೆ ಯಾವ ತರ ಫೀಲ್ ಆಗುತ್ತೆ ಈ ತುಂಬ ಕುಟುಂಬ? ಬೇರೆಯವರೆಲ್ಲ ಕೇಳ್ತಾರೆ ಅನ್ಸುತ್ತೆ ನಿಮ್ಗೆ.
ಹೌದು, ನಮ್ಗೆ ತುಂಬ ಸಂತೋಷ ಮೇಡಮ್. ಹಿಂಗಿರೋದ್ರಿಂದ ನಮ್ಗೆ ಭಾಳ ಇಷ್ಟ ಆಯ್ತದೆ.
ಹ್ಮ್ ಹ್ಮ್
ಹಂಗಾಗಿ ಅದನ್ನೇ ನಾವು ನಮ್ಮ ತಂದೆ ಏನು ಹೇಳಿದ್ರು ನಾವು ಅದನ್ನು ಕೇಳ್ಕೊಂಡು ಪಾಲಿಸ್ಕೊ ಬರ್ತಾ ಇದೀವಿ ಇಲ್ಲಿವರೆಗೂ.
ಓಕೆ.
ಹ್ಮ್ ಹ್ಮ್ ಎಸ್, ಇನ್ನು ನವ್ಯ, ನಾವು ಈ ಊರಿಗೆ ಬಂದಾಗ ಹಬ್ಬ ಮಾಡ್ಬೇಕು ಅಂತಂದಾಗ ರಘು ಅವರು ಬನ್ನಿ ನಮ್ಮ ಮನೆಗೆ ಅಂತ ಅಂದ್ರು.
ಕೊನೆಯ ಹೌದು.
ಎಸ್, ನಾವ್ ಅನ್ಕೊಂಡ್ವಿ ಕರೀತಾ ಇದಾರೆ ಹೆಂಗಿರುತ್ತೋ ಏನು ಅಂತ, ಬಟ್ ಅವ್ರ ಮನೆ ನೋಡಿದ್ಮೇಲೆ ತುಂಬಾ ಖುಷಿ ಆಗ್ತದೆ.
ಹೌದು. ಹೌದು.
ಅವ್ರನ್ನ ಮಾತನಾಡ್ಸೋಣ.
ನಮಗೆ ಯಾವ ತರ ಮನೆ ಬೇಕೋ ಅದೇ ತರ ಮನೆನೂ ಸಿಕ್ತು.
ಹೌದು, ಒಂದು ತುಂಬ ಕುಟುಂಬನೇ ಸಿಕ್ಕಿದೆ.
ಹೌದು.
ಎಸ್ ರಘು ಅವರೇ, ನಿಮ್ಗೆ ಯಾವ ತರ ಖುಷಿ ಇದೆ ಈ ಒಂದು ಫ್ಯಾಮಿಲಿನ ನೋಡ್ತಾ ಇದ್ರೆ?
ನಮ್ಮ ತಂದೆ ಹೆಂಗೆ ಮಾರ್ಗದರ್ಶನ ಕೊಟ್ಟರೋ ಅದೇ ರೀತಿ ನಾವು ಅವರ ಚಿಕ್ಕಂದಿನಿಂದನೂ ಅಷ್ಟೇ ಇದೇ ರೀತಿ ಹೋಗಬೇಕು, ಎಲ್ಲ ಒಂದು ಒಗ್ಗಟ್ಟಿಂದ ಇರಬೇಕು, ಆವಾಗಲೇ ಎಲ್ಲ ಥರದ್ದು ಕೆಲಸ ಕಾರ್ಯ ಆಗಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಹ್ಮ್.
ಆದ್ದರಿಂದ ನನಗೆ ತಂದೆ ತಾಯಿಯವರ ಮಾರ್ಗದರ್ಶನ ಹಾಗೂ ನನ್ನ ಅಣ್ಣಂದಿರು ಯಾವಾಗಲೂ ನಮ್ಮ ಒಗ್ಗಟ್ಟಾಗಿ ಒಂದು ಇದು ಮಾಡ್ಕೊಂಡು ಪ್ರತಿಯೊಂದು ಕೆಲಸ ಕಾರ್ಯ ಮಾಡಬೇಕಾದ್ರು ನಾವು ಹಿಂಗೆ ಈ ಥರ ಮಾಡಿದ್ರೆ ಹಿಂಗಾಗುತ್ತೆ ಅಣ್ಣ, ನಾವು ಒಗ್ಗಟ್ಟಿಂದ ಮಾಡೋಣ ಅಂತ ಅದೇ ಇದಾಗಿ ಹಾಗೆಯೇ ಅವರೆಲ್ಲ ನಮ್ಮ ನನ್ನ ಮಾತನ್ನು ಸಹ ನಾನು ಕೊನೆಯವನು ಅಂತ ಅವ್ರು ಇದು ಮಾಡಲ್ಲ.
ಹ್ಮ್. ಹ್ಮ್.
ಹಾಗೆಯೇ ಅವರು ನನ್ನನ್ನು ಒಂದು ಇದಾಗಿ ನನ್ನ ಮಾರ್ಗದರ್ಶನ ಅವ್ರು ತಗೋತಾರೆ, ಅವ್ರ ಮಾರ್ಗದರ್ಶನ ನಾವು ತಗೋತೀವಿ.
ಹ್ಮ್
ಪ್ರತಿಯೊಂದು ಹಬ್ಬ ಹರಿದಿನ ಆಗಿರಲಿ ಏನೇ ಇರಲಿ ಒಂದು ಒಗ್ಗಟ್ಟಾಗಿ ಎಲ್ಲ ಕಾರ್ಯಗಳು ಅಷ್ಟೇ, ಎಲ್ಲ ಕೆಲಸ ಇರ್ಬೋದು ಏನೇ ಇರ್ಬೋದು, ಯಾರು ಹೇಳಿದ್ರು ಎಲ್ಲ ಮಾತನ್ನು ಕೇಳ್ತಾರೆ.
ಹ್ಮ್
ಎಲ್ಲ ವಿಚಾರದಲ್ಲೂ ಒಂದು ಒಗ್ಗಟ್ಟಿಂದ ನಾವು ಮಾಡ್ತೀವಿ. ಒಂದು ಹಬ್ಬ ಮಾಡ್ಬೇಕಾದ್ರೆ ಇಂಥ ದಿನ ಹೀಗೆ ಮಾಡೋಕೆ ಹೇಗೆ ಮಾಡೋಣ ಅಂದ್ಕೊಂಡು ನಾವೆಲ್ಲ ಮಾತಾಡಿಕೊಂಡು ಎಲ್ಲ ಒಂದೇ ರೀತಿ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಇನ್ನು ಈ ಒಂದು ಊರಲ್ಲಿ ugadi ಸಂಭ್ರಮ ಕೂಡ ತುಂಬಾ ಚೆನ್ನಾಗಿರತ್ತೆ. ನೀವು ಈ ಊರಿನ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಕೂಡ. ಸೊ ನಿಮ್ಮ ಊರಿನ ugadi ಸಂಭ್ರಮವನ್ನ ನೋಡಿದ್ರೆ ಹೇಗನ್ನಿಸುತ್ತೆ?
ನಮ್ಮ ಊರಿನ ugadi ಆ್ಯಕ್ಚುಲಿ ಈಗಲೇ ನೀವು ನೋಡಿದ್ದೀರ, ನಮ್ಮ ಊರಿನ ಯಜಮಾನರು ಎಲ್ಲ ಒಂದು ಒಗ್ಗಟ್ಟಾಗಿ ಆ ಉತ್ಸವ ನಡಿಬೇಕಾದ್ರೆ ರಾತ್ರಿ ಎಲ್ಲ ಜಾತ್ರೆ ನಡೀತಿದೆ.
ಹೌದು. ಹ್ಮ್.
ಜಾತ್ರೆ ನಡೆದು ಜಾತ್ರೆಯಲ್ಲಿ ಬಸವನ ಮೆರವಣಿಗೆ ಇದೆ, ಮತ್ತು ಈರ್ಕ ಈರ್ಕ ಕುಣಿತ ಅಂತಿರುತ್ತೆ.
ಹ್ಮ್.
ಮಕ್ಕಳೆಲ್ಲ ಈರ್ಕ ಕುಣಿತ ಈರ್ಕ ಕುಣಿತ ಮಾಡಿ ಅದೆಲ್ಲ ಊರು ಪೂರ್ತಿ ಮೆರವಣಿಗೆ ಟೈಪು ಬಂದು ನಮ್ಮ ದೇವಸ್ಥಾನಕ್ಕೆ ಬಂದು ಸೇರುತ್ತೆ.
ಹ್ಮ್. ಹ್ಮ್.
ನಾವು ಈ ಊರಿಗೆ ಬಂದಾಗ ಯಾರ ಮನೆ ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡ್ವಿ. ನೀವು ಇಲ್ಲ ಬನ್ನಿ ನಮ್ಮ ಮನೆಗೆ ಅಂತ ಅಂದ್ರಿ. ಒಂದು ಸೆಕೆಂಡ್ ಯೋಚನೆ ಮಾಡೋ ಥರ ಅನ್ನಿಸ್ತು, ಹೆಂಗಪ್ಪ ನಮ್ಗೆ ಯಾರೂ ಪರಿಚಯ ಇಲ್ಲ, ಸುಮ್ಮನೆ ಬಂದುಬಿಟ್ವಿ ಅಂತ ಹೇಳ್ಬಿಟ್ಟು. ಬಟ್ ತುಂಬ ಚೆನ್ನಾಗಿ ನಮಗೆಲ್ಲ ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಟ್ರಿ.
ಹೌದು.
ನಿಮ್ಮ ಮನೆಯವರೆಲ್ಲರೂ ಕೂಡ ಅಷ್ಟೇ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರಿ.
ಅಂದ್ರೆ ನಮ್ಮ ಒಂದು ಯಾವುದೋ ಮನೆಗೆ ನಮ್ಮ ಸಂಬಂಧಿಕರೇ ಬಂದಿದ್ದಾರೆ, ಗೆಸ್ಟ್ ಬಂದಿದ್ದಾರೆ ಅಂತ.
ಎಸ್, ಹೌದು.
ಅದ್ರಲ್ಲೂ ನಿಮ್ಮ ಸೊಸೆಯಂದ್ರು ಮಾಡ್ದ ಅಡ್ಗೆ ಕೂಡ ತುಂಬಾ ಇರ್ಬೋದು.
ನಿಮ್ಮ ಅಮ್ಮ ಎಲ್ರಿಗೂ ಕೋಪ್ರೇಟ್ ಮಾಡಿದ್ದು, ಮಕ್ಕಳು, ನಿಮ್ಮ ಪತ್ನಿ ಅಥವಾ ನಿಮ್ಮ ಅತ್ತಿಗೆದಿರು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ದಾರೆ. Thank you, thank you very much.
Much.
Yes Nalin ಅವರೇ, ನಿಮ್ಮ ಕುಟುಂಬದವ್ರಿಗೆ ನಿಮ್ಮ ಊರಿಗೆ ಬೇವು ಕಡಿಮೆ ಆಗಲಿ, ಬೆಲ್ಲ ಜಾಸ್ತಿ ಆಗಲಿ. Happy Ugadi.
Thank you.
Navya, ನಾನು ನಿಂಗೆ ಬೆಳಗ್ಗೆ ಬರ್ತಾ ಹೇಳಿದ್ದೆ, ಒಂದು ಹಳ್ಳಿ ಕರ್ಕೊಂಡು ಹೋಗ್ತೀನಿ, ಯುಗಾದಿಯನ್ನು ಯುಗಾದಿ ಸಂಭ್ರಮವನ್ನು ಹಳ್ಳಿಯಲ್ಲಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನ ನಾನು ಉಳಿಸ್ಕೊಂಡಿದ್ದೀನಿ. ನಿಂಗೆ ಹೆಂಗೆ ಅನ್ನಿಸ್ತು ಹಳ್ಳಿ?
ನಿಜಕ್ಕೂ ರೂಪಾ, ನಿಂಗೆ ನಾನು ಮೊದಲಿಗೆ thanks ಹೇಳ್ಬೇಕು. ಮೊದಲಿಗೆ ನೀನು ಹೇಳುವಾಗ ನಾನು ಅಂದ್ಕೊಂಡೆ ಎಲ್ಲಿ ಕರ್ಕೊಂಡು ಹೋಗ್ತಾಳೆ, ನಿಜಕ್ಕೂ ಕರ್ಕೊಂಡು ಹೋಗ್ತಾಳ ಅಥವಾ ರೈಲ್ ಹತ್ತಿಸ್ತಾ ಇದ್ದಾಳ ಅಂತ. ಬಟ್ ಇಲ್ಲಿಗೆ ಬಂದಾಗ ನಿಜಕ್ಕೂ ಒಂದು ಅರ್ಥಪೂರ್ಣ ಯುಗಾದಿ ಬಾರಿಯದ್ದು. ಅದರಲ್ಲೂ ನಾವು ಎತ್ತಿನ ಗಾಡಿಯಲ್ಲಿ ಸವಾರಿ ಮಾಡಿದ್ದು, ಅವರು ನಮ್ಮ ಊರಿನ ಜನ ನಮ್ಮನ್ನ ರಿಸೀವ್ ಮಾಡಿದ ರಿ- ಆ, ರೀತಿ ಇರ್ಬೋದು, ಜೊತೆಗೆ ಅವ್ರ ಮನೇಲಿ ನಾವು ಹಬ್ಬದೂಟ ಮಾಡಿದ್ದು, ಎಲ್ಲವೂ ಕೂಡ ಜೀವನದಲ್ಲಿ ಮರೆಯಲಾರದ ಯುಗಾದಿ.
ಯುಗಾದಿ ಆಗ್ಬಿಟ್ಟಿದೆ ನನಗೆ ಖಂಡಿತವಾಗ್ಲೂ.
ಅದೇ ರೀತಿ ನಮ್ಮ ವೀಕ್ಷಕರಿಗೂ ಕೂಡ ಈ ಒಂದು ಯುಗಾದಿ ತುಂಬಾನೇ ಖುಷಿ ಕೊಟ್ಟಿರತ್ತೆ ಅಂತ ನಾವು ಕೂಡ ಅಂದ್ಕೊಳ್ತೀವಿ.
ಎಸ್, ಅವರಿಗೆ ಮತ್ತೊಮ್ಮೆ ವಿಶ್ ಮಾಡೋಣ ಅಲ್ವಾ?
ಆ, ಖಂಡಿತವಾಗ್ಲೂ ಆ, ಸಮಸ್ತ ಸುದ್ದಿ ಟಿವಿಯ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು.
ಸಮಸ್ತ ಸುದ್ದಿ ಟಿವಿಯ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಸುದ್ದಿ TV, ನಾವು ಸುಳ್ಳು ಹೇಳಲ್ಲ.
suddi TV, ನಾವು ಸುಳ್ಳು ಹೇಳಲ್ಲ.